ಹಲೋ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸಮನ್ವಿ ಸಮರ್ಥ್ ಭಾವನಾತ್ಮಕ ಪ್ರೇಮ ಕಥೆ ಭಾಗ ನಲವತ್ತಾರು. ನನ್ನ ಮಾತಿಗೆ ಬೆಲೆ ಕೊಡದವರು ಮಾಡಿರುವುದನ್ನು ನಾನು ತಿನ್ನೋದೇ ಇಲ್ಲ. ಅವನು ಅವಳತ್ತ ಕಣ್ಣೆತ್ತಿಯೂ ನೋಡಿರಲಿಲ್ಲ. ನಿಮಗೆ ಸಿಟ್ಟಿರೋದು ನನ್ನತ್ರ. ತಿಂಡಿ ಮೇಲೆ ತೋರಿಸ್ಬೇಡಿ. ಪ್ಲೀಸ್ ತಿಂಡಿ ತಿನ್ನಿ. ಇಲ್ಲಾಂದ್ರೆ ಹೋಟೆಲಿಂದ ತಂದು ಕೊಡ್ತೀನಿ ಸಮು. ಅವನ ಕರೆ ಕೇಳಿ ಒಂದು ಹೆಜ್ಜೆ ಮುಂದಿಡಲಾಗಲಿಲ್ಲ ಅವಳಿಗೆ. ಇಲ್ಲಿಯವರೆಗೆ. ಸಮನ್ವಿ ಶುಕ್ರವಾರ ರಾತ್ರಿ ಹೆಣ್ಣು ಮಗುವಿಗೆ ಜನ್ಮ ನೀಡುತ್ತಾಳೆ. ಸಮನ್ವಿಗೆ ಬ್ಲಡ್ ಕೊಡಬೇಕಾಗುತ್ತದೆ. ಬಳಿಕ ಅವಳನ್ನು ವಾರ್ಡ್ಗೆ ಶಿಫ್ಟ್ ಮಾಡುತ್ತಾರೆ. ಮುಂದುವರಿದ ಭಾಗ. ಹಗಲೆಲ್ಲ ದುಡಿದು ಬಂದು ರಾತ್ರಿ ಮಗಳನ್ನು ನೋಡುವ ಕೆಲಸವಿದ್ದರೂ ಅವನು ಒಂದಿಷ್ಟೂ ಕೋಪಿಸಿಕೊಳ್ಳುತ್ತಿರಲಿಲ್ಲ. ಅವನಿದ್ದಷ್ಟು ಹೊತ್ತು ಅವನಿಗೆ ಮಗಳನ್ನು ಕೈಯಿಂದ ಕೆಳಗಿಡುವ ಮನಸ್ಸೇ ಆಗುತ್ತಿರಲಿಲ್ಲ. ಅವನು ಆಫೀಸ್ನಿಂದ ಬರುವುದನ್ನೇ ಕಾಯುತ್ತಾ ಕುಳಿತಿರುತ್ತಿದ್ದಳು ಅವನ ಮಗಳು. ಅವನ ಸ್ವರ ಕೇಳುತ್ತಲೇ ಎದ್ದು ಅಳತೊಡಗುತ್ತಿದ್ದಳು. ಅವನು ಮುದ್ದಿಸಿದ ಮೇಲೆ ಅವಳಿಗೆ ಸಮಾಧಾನವಾಗುತ್ತಿದ್ದುದು. ಅವನು ಅತಿಯಾಗಿ ಪ್ರೀತಿಸುತ್ತಿದ್ದುದರಿಂದಲೋ ಅವನೇ ಬೇಕಾಗಿತ್ತು ಅವನ ಮಗಳಿಗೆ. ಅವನು ಬಂದ ಮೇಲೆ ಬೇರೆ ಯಾರ ಕೈಗೂ ಹೋಗುತ್ತಲೇ ಇರಲಿಲ್ಲ. ಅದೊಂದು ದಿನ ಮಗುವಿಗೆ ಮೈ ಬಿಸಿ ಇದ್ದುದರಿಂದ ಸರಿಯಾಗಿ ಹಾಲು ಕುಡಿದಿರಲಿಲ್ಲ. ಮಗು ಸರಿಯಾಗಿ ಹಾಲು ಕುಡಿಯದ್ದರಿಂದ ಸಮನ್ವಿಗೆ ಹಾಲು ತುಂಬಿ ಎದೆ ಗಟ್ಟಿಯಾಗಿ ಬಿಟ್ಟಿತ್ತು. ಅವಳಿಗೆ ಎದೆನೋವು ತಡೆಯಲಾಗುತ್ತಿರಲಿಲ್ಲ. ತುಂಬಾ ಅತ್ತು ಬಿಟ್ಟಿದ್ದಳು ಸಮನ್ವಿ. ಅಂದು ರಾತ್ರಿ ಅವಳಿಗೆ ಜ್ವರವೂ ಬಂದಿತ್ತು. ಸಮನ್ವಿಯ ಪ್ರತಿಯೊಂದು ನೋವಿನಲ್ಲೂ ಸಮರ್ಥ್ ಅವಳಿಗೆ ಬೆನ್ನೆಲುಬಾಗಿ ನಿಲ್ಲುತ್ತಿದ್ದ. ಅವಳ ನೋವಿನಲ್ಲಿ ಅವನೂ ಪಾಲು ಪಡೆಯುತ್ತಿದ್ದ. ಈ ಸಂದರ್ಭದಲ್ಲಿಯೂ ಅವನೇ ಅವಳಿಗೆ ಸಹಾಯ ಮಾಡಿದ್ದ. ಒಂದು ಮಗುಗೋಸ್ಕರ ಅದೆಷ್ಟು ನೋವು, ಸಂಕಟ ಅನುಭವಿಸುತ್ತಿದ್ದೀಯಾ ನೀನು. ದೇವರು ನಿಜವಾಗಿಯೂ ಪಾರ್ಶಿಯಾಲಿಟಿ ಮಾಡಿದ್ದಾರೆ. ಎಲ್ಲ ನೋವು ಕಷ್ಟಗಳನ್ನು ಹೆಣ್ಮಕ್ಳಿಗೆ ಕೊಟ್ಬಿಟ್ಟಿದ್ದಾರೆ. ಅದ್ರಲ್ಲಿ ಒಂದು ಐವತ್ತು ಪರ್ಸೆಂಟ್ ಆದರೂ ಗಂಡ್ಮಕ್ಳಿಗೆ ಕೊಟ್ಟಿದ್ರೆ ಒಳ್ಳೇದಿತ್ತು ಅಂತ ನಂಗನ್ಸುತ್ತೆ ಎಂದು ತನ್ನ ಅಭಿಪ್ರಾಯವನ್ನು ಹೇಳಿಕೊಂಡಿದ್ದ. ಅದಕ್ಕೆ ಅನ್ಸುತ್ತೆ ದೇವರು ಹೆಣ್ಮಕ್ಳಿಗೆ ನೋವು ಸಹಿಸುವ ಶಕ್ತಿಯನ್ನ ಜಾಸ್ತಿ ಕೊಟ್ಟಿದ್ದಾರೆ ಎಂದು ಹೇಳಿದಳು ಸಮನ್ವಿ. ಮಗುವಿಗೆ ನಲವತ್ತು ದಿನವಾಗುವಾಗ ಮನೆ ಬದಲಾಯಿಸಲೆಂದು ಸುಮಿತ್ರಾ ಅವರು ಮೊಮ್ಮಗು ಮತ್ತು ಮಗಳನ್ನು ತಮ್ಮ ಮನೆಗೆ ಕರೆದೊಯ್ಯುವುದಾಗಿ ತಿಳಿಸಿದ್ದರು ಸಮರ್ಥ್ಗೆ. ಮನೆ ಬದಲಾದ್ದರಿಂದಲೋ ಅಥವಾ ತಂದೆಯನ್ನು ಕಾಣದೆಯೋ ಅಂದು ರಾತ್ರಿ ಮಗು ತುಂಬಾ ಅಳುತ್ತಿತ್ತು. ತನ್ನ ಮಗಳು ಸಿಕ್ಕಾಪಟ್ಟೆ ಅಳುತ್ತಿದ್ದಾಳೆ ಎಂದು ಗೊತ್ತಾಗಿ ಹತ್ತು ನಿಮಿಷಕ್ಕೆ ಸಮರ್ಥ್ ಅಲ್ಲಿಗೆ ಬಂದುಬಿಟ್ಟಿದ್ದ. ದಿನಗಳು ಉರುಳಿದವು. ಮಗಳಿಗೆ ನಾಮಕರಣ ಶಾಸ್ತ್ರ ಮಾಡಬೇಕಾಗಿತ್ತು. ಸಮರ್ಥ್ಗೆ ಸನಾ ಎಂಬ ಹೆಸರು ಬಹಳ ಇಷ್ಟವಾಗಿತ್ತು. ಸನಾ ಎಂದರೆ ಬಹಳ ಎಂಬ ಅರ್ಥ. ಮಗುವಿಗೆ ಹೆಸರು ಹೇಳಲು ಸುಲಭವಾಗುತ್ತದೆ, ಹೆಸರೂ ಚೆನ್ನಾಗಿದೆ ಎಂದು ಅವನು ಅದೇ ಹೆಸರು ಬೇಕೆಂದು ಹಠ ಹಿಡಿದಿದ್ದ. ಮಗುವಿಗೆ ಸನಾ ಎಂದೇ ಹೆಸರಿಟ್ಟಿದ್ದರು. ಕರೆಯುತ್ತಿದ್ದುದು ಮಾತ್ರ ಚಿನ್ನು ಮರಿ ಎಂದು.
ಹೆಣ್ಣು ಮಗು ಅಲ್ಲವೇ ಮಗುವಿಗೆ ಕಿವಿ ಚುಚ್ಚಿಸಬೇಕೆಂದು ಸಮನ್ವಿ ಒತ್ತಾಯಿಸುತ್ತಿದ್ದಳು. ಆದರೆ ಸಮರ್ಥ್ ಅದಕ್ಕೆ ಒಪ್ಪುತ್ತಲೇ ಇರಲಿಲ್ಲ. ಈ ವಿಷಯಕ್ಕೆ ಅವರಿಬ್ಬರ ಮಧ್ಯೆ ಭಿನ್ನಾಭಿಪ್ರಾಯ ಬರತೊಡಗಿತು. ನನ್ನ ಮಗಳಿಗೆ ನೋವಾಗುತ್ತದೆ, ಬೇಡವೇ ಬೇಡ ಎಂದು ಹಠ ಮಾಡುತ್ತಿದ್ದ ಸಮರ್ಥ್. ಈಗ ಮಗು ಸ್ವಲ್ಪ ದೊಡ್ಡವಳಾದ ಮೇಲೆ ರಾತ್ರಿ ಮಲಗಿ ನಿದ್ದೆ ಮಾಡುತ್ತಿದ್ದಳು. ಸಮರ್ಥ್ ಅವಳನ್ನು ಕಾಲಲ್ಲಿ ಹಾಕಿ ಆಡಿಸಿ ನಿದ್ದೆ ಮಾಡಿ ಅಭ್ಯಾಸ ಮಾಡಿಸಿದ್ದ. ರಾತ್ರಿ ಅವನಿಲ್ಲದೆ ಅದು ನಿದ್ದೆಯೇ ಮಾಡುತ್ತಿರಲಿಲ್ಲ. ಬೇರೆ ಯಾರ ಕಾಲಲ್ಲಿ ಮಲಗಲು ಒಪ್ಪುತ್ತಲೇ ಇರಲಿಲ್ಲ. ಅಷ್ಟು ಹಠ ಮಾಡುತ್ತಿತ್ತು ಮಗು. ಅವನೀಗ ಮಗುವಿಗೆ ಕಿವಿ ಚುಚ್ಚಿಸೋದು ಬೇಡ ಅಂತ ಹೇಳುತ್ತಾನೆ. ಚುಚ್ಚಿಸಿಕೊಂಡು ಬಂದ್ಮೇಲೆ ಏನೂ ಹೇಳಲ್ಲ ಎಂದು ಹೇಳಿದರು ಸುಮಿತ್ರಾ. ನಾವು ಹೋಗಿ ಮಗುಗೆ ಕಿವಿ ಚುಚ್ಚಿಸಿಕೊಂಡು ಬರೋಣ ಎಂದು ಒಂದು ದಿನ ಸಮನ್ವಿ ತಾಯಿಯೊಂದಿಗೆ ಹೋಗಿ ಮಗುವಿಗೆ ಕಿವಿ ಚುಚ್ಚಿಸಿಕೊಂಡು ಬಂದಿದ್ದಳು. ಅಂದು ಸಂಜೆ ಮಗುವಿನ ಕಿವಿಯಲ್ಲಿ ಆಭರಣ ಕಂಡು ಸಮರ್ಥ್ಗೆ ಗೊತ್ತಾಯಿತು. ಮಗುಗೆ ಕಿವಿ ಚುಚ್ಚಿಸ್ಬೇಡ ಅಂತ ಹೇಳಿಲ್ವಾ ನಿನ್ನತ್ರ? ರೇಗಿದ ಅವಳ ಮೇಲೆ. ಒಂದ್ಸತಿ ಅತ್ಲಷ್ಟೇ, ಆಮೇಲೆ ಏನೂ ನೋವಾಗ್ತಿಲ್ಲ ಅವಳಿಗೆ ಹೇಳಿದಳು ಸಮನ್ವಿ. ನಿನ್ನತ್ರ ಬೇಡ ಅಂತ ಹೇಳಿದ್ನೋ ಇಲ್ವೋ? ಅದ್ಯಾಕೆ ಅಷ್ಟೊಂದು ಹಠ ಮಾಡ್ತೀಯಾ? ನಾನು ಬೇಡ ಅಂತ ಹೇಳಿದ್ಮೇಲೆ ನನ್ ಮಗಳು ಯಾಕೆ ನೋವು ತಿನ್ಬೇಕು? ಕಿವಿ ಚುಚ್ಚಿಸದೇ ಇದ್ರೆ ಏನಾಗುತ್ತೆ? ಏನೂ ಆಗಲ್ಲ. ಹೆಣ್ಮಗು ಆದ್ಮಾತ್ರಕ್ಕೆ ಒಡವೆ ಹಾಕ್ಲೇಬೇಕು ಅಂತ ಎಲ್ಲಿ ರೂಲ್ಸ್ ಇದೆ? ಇದ್ರೆ ತಂದು ತೋರ್ಸು. ನನ್ ಮಾತಿಗೆ ಬೆಲೆ ಕೊಡದವರು ಮಾಡಿರೋದನ್ನ ನಾನು ತಿನ್ನೋದೇ ಇಲ್ಲ. ಅವನಂದು ಸಂಜೆ ಏನೂ ತಿನ್ನಲಿಲ್ಲ. ಅವನು ಗದರಿದಾಗ ಸಮನ್ವಿ ಬಾಯಿ ಮುಚ್ಚಿದಳು. ಅವನು ಸಮನ್ವಿಯ ಮೇಲೆ ರೇಗುತ್ತಿದ್ದ. ಅವನಿಷ್ಟು ಸಿಟ್ಟುಗೊಳ್ಳುತ್ತಾನೆ ಎಂದು ಅವಳಿಗೆ ಅನಿಸಿರಲಿಲ್ಲ. ಮಗಳ ಬಳಿ ವಿಚಾರಿಸಿಕೊಂಡ. ತುಂಬಾ ಉಬ್ಬಾಯ್ತಾ ಚಿನ್ನ ನಿಂಗೆ? ಅಮ್ಮ ನಿನ್ನ ಕರ್ಕೊಂಡು ಹೋಗಿ ನೋವು ಮಾಡಿಸಿದ್ಲಾ? ಎಂದು ವಿಚಾರಿಸಿಕೊಂಡ. ಮಗುವಿಗೆ ಈಗೇನೂ ಅಂಥ ನೋವಿರಲಿಲ್ಲ. ಅದು ಅದರ ಪಾಡಿಗೆ ಆಟವಾಡಿಕೊಳ್ಳುತ್ತಿತ್ತು. ಸಮನ್ವಿಯ ಬಳಿ ಮಾತನ್ನು ಬಿಟ್ಟುಬಿಟ್ಟಿದ್ದ. ಅಂದು ಸಂಜೆ ಅವಳು ಮಾಡಿಕೊಟ್ಟ ತಿಂಡಿಯನ್ನೂ ತಿಂದಿರಲಿಲ್ಲ. ಮಗು ಕಿವಿ ಚುಚ್ಚಿಸುವಾಗ ಒಮ್ಮೆ ಅತ್ತಿದ್ಲು ಅಷ್ಟೇ, ಈಗೇನೂ ಅಳುತ್ತಿರಲಿಲ್ಲ. ಆದರೂ ಸಮರ್ಥ್ಗೆ ಅವಳ ಮೇಲೆ ಸಿಟ್ಟಿತ್ತು. ಅವನು ಹಸಿದಿರುವುದು ಕಂಡು ಅವಳಿಗೆ ತುಂಬಾ ಬೇಸರವಾಗಿತ್ತು. ಅವನಿಗೆ ಅವನೇ ಶಿಕ್ಷೆ ಕೊಟ್ಟುಕೊಳ್ಳುತ್ತಿದ್ದ. ಕಿವಿ ಚುಚ್ಚಿಸುವ ವಿಚಾರದಲ್ಲಿ ಮಾತ್ರ ಅವನ ಮಾತನ್ನು ಕೇಳಿರಲಿಲ್ಲ ಅವಳು. ಅವನು ಮಗಳ ಜೊತೆ ಆಟವಾಡುತ್ತಿದ್ದ. ಆಗ ತಿಂಡಿ ತಟ್ಟೆಯನ್ನು ತಂದು ಅವನ ಮುಂದೆ ಇಟ್ಟಳು ಸಮನ್ವಿ. ಅತ್ತೆಯ ಬಳಿಯಾದರೂ ಅವನು ತಿಂಡಿ ತಿನ್ನುತ್ತಿಲ್ಲ ಎಂದು ಹೇಳೋಣವೆಂದರೆ ಅತ್ತೆಯೂ ಇರಲಿಲ್ಲ. ಅವರು ಅಮೆರಿಕಾದಲ್ಲಿದ್ದರು. ಈಗ ಮಗು ಸ್ವಲ್ಪ ದೊಡ್ಡದಾದ್ದರಿಂದ ಸುಮಿತ್ರಾ ಅವರು ತಮ್ಮ ಮನೆಯಲ್ಲೇ ಇದ್ದರು. ಅವನು ಮಗುವಿನ ಜೊತೆ ಆಟವಾಡುತ್ತಿದ್ದಾನೇ ಹೊರತು ಅವಳತ್ತ ಕಣ್ಣೆತ್ತಿಯೂ ನೋಡುತ್ತಿರಲಿಲ್ಲ. ನಿಮಗೆ ಸಿಟ್ಟಿರೋದು ನನ್ನತ್ರ. ತಿಂಡಿ ಮೇಲೆ ತೋರಿಸ್ಬೇಡಿ. ಪ್ಲೀಸ್ ತಿಂಡಿ ತಿನ್ನಿ. ನಾನ್ ಮಾಡಿರೋ ತಿಂಡಿ ಬೇಡ ಅಂದ್ರೆ ಹೋಟೆಲಿಂದ ತಿಂಡಿ ತರಿಸಿಕೊಡ್ತೀನಿ. ಸಮರ್ಥ್ ಸಿಟ್ಟಾಗುತ್ತಿದ್ದುದು ಅಪರೂಪ. ಆದರೆ ಸಿಟ್ಟಾದರೆ ಅವನೊಂದಿಗೆ ರಾಜಿ ಮಾಡಿಕೊಳ್ಳಲು ಅವಳಿಗೆ ಸಾಧ್ಯವೇ ಆಗುತ್ತಿರಲಿಲ್ಲ. ಆಗಲೂ ಅವನು ಮಾತೇ ಆಡಲಿಲ್ಲ. ಅವನ ಬಾಯಿಗೆ ತುತ್ತು ಕೊಡಲು ನೋಡಿದಳು. ಅವನು ಬಾಯಿ ಒಡೆಯುತ್ತಲೇ ಇರಲಿಲ್ಲ. ಅವನ ಹಿಂದೆ ಮುಂದೆ ತಿಂಡಿ ತಟ್ಟೆ ಹಿಡಿದು ಸುತ್ತಿದಳು.
ಆದರೆ ಯಾವ ಪ್ರಯೋಜನವೂ ಆಗಲಿಲ್ಲ. ಮೊದಲಾಗಿದ್ದರೆ ಅವಳ ಕೈತುತ್ತು ತಿನ್ನಲು ಅವನು ಹಾತೊರೆಯುತ್ತಿದ್ದ. ಇಂದವನ ನಿರ್ಲಕ್ಷ್ಯ ಅವಳಿಗೆ ಸಹಿಸದಾಯಿತು. ಅವಳು ಮಗುವನ್ನು ನೋಯಿಸಿದ್ದಕ್ಕೆ ಅವಳನ್ನು ನೋಯಿಸುತ್ತಿದ್ದ ಸಮರ್ಥ್. ಅವನಿಗೆ ಮೊದಲಿಂದಲೂ ಹಸಿವು ತಡೆಯಲು ಕಷ್ಟವಾಗುತ್ತಿತ್ತು. ಆದರೆ ಇಂದು ಬೇಕೆಂದೇ ಹಠಮಾಡಿ ಏನೂ ತಿನ್ನದೆ ಕುಳಿತಿದ್ದ. ಅವನೇನೂ ತಿಂದಿಲ್ಲ ಎಂದು ಅವಳೂ ತಿನ್ನದೆ ಕುಳಿತುಕೊಳ್ಳಲು ಸಾಧ್ಯವಾಗುತ್ತಿರಲಿಲ್ಲ. ಮಗುವಿಗೆ ಹಾಲು ಕೊಡುತ್ತಿದ್ದುದರಿಂದ ಅವಳಿಗೆ ಹಸಿವು ಜಾಸ್ತಿ ಇತ್ತು. ತಿನ್ನಲೇ ಬೇಕಾಗುತ್ತಿತ್ತು. ಅವಳು ಅವನಂತೆ ಹಠ ಮಾಡಿದರೆ ಮಗು ಬಳಲುತ್ತದೆ ಎಂದು ಅವಳಿಗೆ ಗೊತ್ತು. ಆದ್ದರಿಂದ ಅವಳು ಹಾಗೆ ಮಾಡಲಿಲ್ಲ. ಕೊನೆಗೆ ಸಮನ್ವಿ ಅವನ ಬಳಿ ಬಂದು ಹೇಳಿದಳು. ನಿಮಗೆ ಕೋಪ ಇರೋದು ನನ್ಮೇಲೆ. ನಾನು ತಪ್ಪು ಮಾಡಿದ್ದೀನಿ. ನಂಗೆ ಎರಡೇಟು ಬೇಕಾದ್ರೆ ಕೊಡಿ. ಆದರೆ ಊಟ ತಿಂಡಿ ಬಿಟ್ಟು ಕೂತ್ಕೋಬೇಡಿ. ನನ್ನಿಂದ ಸಹಿಸೋಕೆ ಆಗ್ತಾ ಇಲ್ಲ. ಅವನೊಮ್ಮೆ ಅವಳನ್ನು ದಿಟ್ಟಿಸಿ ನೋಡಿ ಅಲ್ಲಿಂದ ಹೊರಟು ಹೋಗಿದ್ದ. ಇನ್ನು ಅವಳಿಂದ ತಡೆಯಲು ಸಾಧ್ಯವಾಗಲಿಲ್ಲ. ಅವಳು ರೂಮಿಗೆ ಹೋಗಿ ಬಾಗಿಲು ಹಾಕಿಕೊಂಡು ಮಲಗಿ ಅಳತೊಡಗಿದಳು. ಮಗು ಹೊರಗೆ ತಂದೆಯೊಂದಿಗೆ ಆಡುತ್ತಿತ್ತು. ಮಗುವಿಗೆ ಹಸಿವಾಗುವಾಗ ಮಗು ಅಳತೊಡಗಿತ್ತು. ಆಗ ಸಮರ್ಥ್ ಬಂದು ಬೆಡ್ ರೂಮ್ ಬಾಗಿಲು ಬಡಿದಿದ್ದ. ಸಮರ್ಥ್ ಅವಳು ಅತ್ತಿದ್ದಾಳೆ ಎಂದು ಅವಳ ಮುಖ ನೋಡಿದಾಗಲೇ ಅವನಿಗೆ ಅರ್ಥವಾಗಿತ್ತು. ಮಾತಾಡದೆ ಮಗುವನ್ನು ಅವಳ ಕೈಗಿತ್ತ. ಮಗುವಿಗೆ ಹಾಲು ಕೊಟ್ಟ ಬಳಿಕ ರಾತ್ರಿ ಅಡುಗೆ ತಯಾರಿಯಲ್ಲಿದ್ದಳು ಸಮನ್ವಿ. ಸಮರ್ಥ್ಗೆ ಹೊಟ್ಟೆ ಹಸಿವಾಗುತ್ತಿತ್ತೇನೋ ಅವನು ಹಣ್ಣು ಕಟ್ ಮಾಡಿ ಪ್ಲೇಟಲ್ಲಿ ಹಾಕಿ ತಂದು ಅವಳಿಗೂ ಕೊಟ್ಟಿದ್ದ. ಅವನಾಗ ಅವಳು ಕೊಟ್ಟದ್ದನ್ನು ತಿಂದಿರಲಿಲ್ಲವಲ್ಲ, ಅದಕ್ಕಾಗಿ ಹೇಳಿದಳು. ನೀವು ನಾನು ಕೊಟ್ಟದ್ದು ತಿಂದರೆ ಮಾತ್ರ ನಾನು ತಿಂತೀನಿ. ಇಲ್ಲಾಂದ್ರೆ ನಂಗೂ ಬೇಡ. ಅವನು ಅವಳಿಗೇನೂ ಉತ್ತರಿಸಲಿಲ್ಲ. ಅವನು ಕೊಟ್ಟ ಹಣ್ಣನ್ನು ಅವಳು ತಿನ್ನಲಿಲ್ಲ. ತಮ್ಮಿಬ್ಬರ ಮಧ್ಯೆ ಅಂತರ ಜಾಸ್ತಿಯಾಗುತ್ತಿದೆ ಎಂದು ಎನಿಸಿತು ಸಮನ್ವಿಗೆ. ಇಂದು ರಾತ್ರಿ ಏನೂ ತಿನ್ನಬಾರದು ಎಂದು ನಿರ್ಧಾರಕ್ಕೆ ಬಂದಿದ್ದಳು. ಮಗುವಿಗೋಸ್ಕರ ಎಂದು ತಾನು ತಿಂದರೆ ಅವನು ಉಪವಾಸವೇ ಮಲಗುತ್ತಾನೆ. ಅವಳು ತಿನ್ನದಿದ್ದಲ್ಲಿ ಮಗು ಸಫರ್ ಆಗುತ್ತದೆ ಎಂದು ಅವನು ಖಂಡಿತವಾಗಿಯೂ ಊಟ ಮಾಡುತ್ತಾನೆ ಎಂದು ಅವಳಿಗೂ ಗೊತ್ತಿತ್ತು. ಅವನು ಮಾತಾಡದಿದ್ದರೇನು, ಅವಳು ಹೇಳಿದ್ದು ಕೇಳಿಸುತ್ತದೆಯಲ್ಲ. ಆದ್ದರಿಂದ ಅವಳು ಹೇಳಿದಳು. ಇವತ್ತು ರಾತ್ರಿಯಿಂದ ನೀವು ಊಟ ಮಾಡೋ ತನಕ ನಾನು ಊಟ ಮಾಡಲ್ಲ. ಅವನಿಗೆ ಮಗುವಿನ ಮೇಲೆ ಪ್ರೀತಿ ಜಾಸ್ತಿ ಎಂದು ಸಮನ್ವಿಗೆ ಅಂದೇ ಅರ್ಥವಾಗಿತ್ತು. ಮಗುವಿಗೋಸ್ಕರವಾದರೂ ಊಟ ಮಾಡಿಯೇ ಮಾಡುತ್ತಾನೆ ಎಂದು ಅವಳಿಗೆ ಅರ್ಥವಾಗಿತ್ತು. ಅವಳಂದುಕೊಂಡಂತೆ ರಾತ್ರಿ ಅವನು ಅವಳು ಮಾಡಿದ ಅಡುಗೆಯನ್ನೇ ಊಟ ಮಾಡಿದ್ದ. ಅವಳಿಗೆ ಎಷ್ಟೋ ಸಮಾಧಾನವಾಗಿತ್ತು. ಸದ್ಯ ಹಸಿವಿನಿಂದ ಮಲಗಲಿಲ್ಲವಲ್ಲ. ಬಳಿಕ ಅವಳು ಊಟ ಮಾಡಿ ಅಡುಗೆ ಮನೆಯ ಕೆಲಸವನ್ನೆಲ್ಲ ಮುಗಿಸಿ ಮಲಗಲೆಂದು ಬಂದಾಗ ಮಾತ್ರ ಅವಳಿಗೆ ಅಚ್ಚರಿ ಕಾದಿತ್ತು. ಮದುವೆ ಆದಾಗಿಂದಲೂ ಅವನ ಎದೆಯ ಮೇಲೆ ಮಲಗಿ ನಿದ್ದೆ ಮಾಡುತ್ತಿದ್ದಳು ಸಮನ್ವಿ. ಅಲ್ಲದೆ ಅವಳು ಎಷ್ಟೋ ಬಾರಿ ಹೇಳಿದ್ದಳು. ಇದು ನನ್ನ ಜಾಗ. ಈ ಜಾಗ ನಾನು ಯಾರಿಗೂ ಬಿಟ್ಕೊಡಲ್ಲ ಎಂದು ಹೇಳುತ್ತಿದ್ದಳು. ಆದರಿಂದು ಸಮರ್ಥ್ ಮಗಳನ್ನು ತನ್ನ ಎದೆಯ ಮೇಲೆ ಮಲಗಿಸಿ ನಿದ್ದೆ ಮಾಡಿಸಿದ್ದ. ಸಮರ್ಥ್ಗಿನ್ನೂ ನಿದ್ದೆ ಬಂದಿರಲಿಲ್ಲ. ಅವನು ಬೇಕೆಂದೇ ಹಾಗೆ ಮಾಡಿದ್ದಾನೆ ಎಂದು ಅವಳಿಗೆ ಅರ್ಥವಾಗಿತ್ತು.
ಅವನ ನಿರ್ಲಕ್ಷ್ಯ ಸಹಿಸಲಾಗುತ್ತಿರಲಿಲ್ಲ ಅವಳಿಗೆ. ಅವನ ಪಕ್ಕ ಮಲಗುವ ಮನಸ್ಸಾಗಲಿಲ್ಲ ಅವಳಿಗೆ. ರೂಮಿಂದ ಹೊರಗೆ ಹೊರಟಳು. ಅವನು ಎಲ್ಲವನ್ನೂ ನೋಡುತ್ತಿದ್ದ. ಅವನಿಗೆ ನಿದ್ದೆ ಬಂದಿರಲಿಲ್ಲವಲ್ಲ. ಸಮೂ. ಅವನ ಕರೆ ಕೇಳಿ ಒಂದು ಹೆಜ್ಜೆ ಮುಂದಿಡಲಾಗಲಿಲ್ಲ ಸಮನ್ವಿಗೆ. ಮತ್ತೆ ಹಿಂದಕ್ಕೆ ಬಂದಳು. ತಾನು ಹೊರಗೆ ಮಲಗಿದರೆ ರಾತ್ರಿ ಮಗುವಿಗೆ ಹಸಿವಾಗಬಹುದು, ಅದಕ್ಕಾಗಿ ಕರೆಯುತ್ತಿದ್ದಾನೆ ಎಂದುಕೊಂಡಳು. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ಈ ಕಥೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. Thank you for watching.